ಕಾರವಾರ ನಗರದಿಂದ ಹಬ್ಬುವಾಡ ಸಂಪರ್ಕಿಸುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಶೀಘ್ರವೇ ರಸ್ತೆಯನ್ನ ಸರಿಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನೆ ಹಾಗೂ ಆಟೋರಿಕ್ಷಾ ಚಾಲಕರಿಂದ ಬುಧವಾರ ಪ್ರತಿಭಟನೆ ನಡೆಸಲಾಯಿತು.
ಇಲ್ಲಿನ ಎಪಿಎಂಸಿ ಬಳಿ ಆರಂಭವಾದ ಪ್ರತಿಭಟನೆಯಲ್ಲಿ ನೂರಾರು ಸಾರ್ವಜನಿಕರು ಭಾಗವಹಿಸಿದರು. ಹಾಳಾಗಿರುವ ರಸ್ತೆಯಲ್ಲಿ ಸಾರ್ವಜನಿಕರು, ಶಾಲಾ ಮಕ್ಕಳು, ವಯಸ್ಕರು, ಹಿರಿಯ ನಾಗರಿಕರು ದಿನನಿತ್ಯ ಸಂಚರಿಸುತ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಅಪಘಾತಗಳಾಗಿವೆ. ಆದರೂ ನಗರಸಭೆ ಹಾಗೂ ಲೋಕೋಪಯೋಗಿ ಇಲಾಖೆಯು ಈ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಈ ರಸ್ತೆಯಲ್ಲಿ ಶಾಲಾ ಮಕ್ಕಳನ್ನು ಕರೆದೊಯ್ಯುವ ಆಟೋ ರಿಕ್ಷಾಗಳು ಪದೇ ಪದೇ ರಿಪೇರಿಗೆ ಬರುತ್ತವೆ. ಹೀಗಾಗಿ ನಗರಸಭೆಯು ಈ ಬಗ್ಗೆ ಗಮನಹರಿಸಿ ಕೂಡಲೇ ರಸ್ತೆಯ ದುರಸ್ತಿಗೆ ಮುಂದಾಗಬೇಕು ಎಂದು ನಗರಸಭೆಯ ಆಯುಕ್ತ ಜಗದೀಶ್ ಹುಲಗೆಜ್ಜಿ ಅವರಿಗೆ ಮನವಿ ಸಲ್ಲಿಸಿದರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ ಅಯ್ಯಯ್ಯೋ!
ನಾನೇ ಮಾಡ್ತೀನಿ.
ಪ್ಯಾಚ್ ವರ್ಕ್ ಸರ್, ಪ್ಯಾಚ್ work ಆಗಿತ್ತು. ಮೂವತ್ತೆಂಟು ಹೊಂಡಗಳಲ್ಲಿ ಹತ್ತೇ ಹೊಂಡಗಳು ಮುಚ್ಚಿದ್ದಾರೆ.
ನೋಡ್ರಪ್ಪ, ಈಗ ಮಾತಾಡ್ಲಿಕ್ಕೆ ಬಂದಿರಿ, ಒಬ್ಬೊಬ್ರೇ ಮಾತಾಡ್ಲಿ. ಈಗ ಅವ್ರು ಮಾತಾಡ್ಲಿ, ಅವ್ರು ಬಿಟ್ಟಿದ್ದು ನೀವು ಮಾತಾಡ್ಲಿ.
ಸರಿ ಸರಿ, ಆಯ್ತು.
ಎಲ್ಲರೂ ಮಾತಾಡ್ಕೊಂತ ಮುಚ್ಚಿಸ್ಕೊಡ್ತೀನಪ್ಪ ಟೆಂಪ್ರರಿ ಆಗಿ ಅಂತ ಹೇಳ್ದೆ. ಟೆಂಪ್ರರಿ ಆಗಿ ಮಾಡಿಸ್ಕೊಟ್ಟೆ. ಇಲ್ಲಿ ಮಳೆಗೆ ಟೆಂಪ್ರರಿ ಆಗಿ ತಡೆಯಲ್ಲ. ಇನ್ನು ಇನ್ನೊಂದು, ಈ ಕೆಲಸ ಮಾಡ್ಬೇಕಾದ್ರೂ ಕೂಡ ನನಗೆ ಏನ್ ತೊಂದರೆ ಆಯ್ತು ಅಂತ ನಿಮ್ಗೆ ಹೇಳ್ಬೇಕಲ್ಲ. ಕಾಂಕ್ರೀಟ್ ಹಾಕ್ಲಿಕ್ಕೆ ಹೋದೆ ನಾನು ಪರ್ಮನೆಂಟ್. ಹಾಕಿದ ತಕ್ಷಣ ಇನ್ನೂ ಹಸಿರೇ ಇತ್ತು. ಇಟ್ಟಂತ ಕಲ್ಲನ್ನು ಕಿತ್ ಕಿತ್ತು ಗಾಡಿನೆಲ್ಲ ತಗೊಂಡು ಹೋದ್ರು, ಮತ್ತೆ ಹಾಳು ಮಾಡಿಟ್ರು ಅದನ್ನ. ಅದಾದ್ಮೇಲೆ ಇನ್ಸ್ಟಂಟ್ ಇದನ್ನ ತೊಗೊಂಬಂದೆ, ಯಾವ್ದೋ ಯಾವ್ದಿತ್ತಲ್ಲ ಸರ್, ಕೋಲ್ಡ್ ಪ್ರೆಸ್ಡ್ ಇದನ್ನ ತೊಗೊಂಬಂದ್ ಹಾಕಿದೆ, ಡಾಂಬರ್ ಹಾಕಿದೆ. ಅದು ಕ್ಲಿಯರ್ ಆಯ್ತು. ಅದು ಯಾಕಂತಂದ್ರೆ ಅಲ್ಲೇ ನಮ್ಮ ಮತ್ತು ಸಮಸ್ಯೆನೇ ಆಯ್ತು, ಮಳೆ ಜಾಸ್ತಿ ಆಯ್ತು. ಆಮೇಲೆ ಏನ್ ಮಾಡಿದ್ವಿ, ಇದು ತೊಂದರೆ ಆಗೋದು ಬೇಡ, ಮಳೆ ನಿಂತ ಮೇಲೆನೆ ಕವರ್ ಮಾಡೋಣ ಅಂತ ಆಯ್ತು. ಈ ಮಳೆ ಇನ್ನೂ ಈ ತಿಂಗಳ ಎಂಡ್ವರೆಗೂ ಇದೆ ಅಂತಿದೆ.
ಇಲ್ಲ ಸರ್, ಇನ್ನು ನಾಲ್ಕು ತಿಂಗಳು ಮಳೆ ಇದೆ. ಇನ್ನು ನಾಲ್ಕು ತಿಂಗಳ ತನಕ ನಮ್ಮ ಜನರು ಸತ್ತೋಗೋರು. ಈ ಪಾತ್ರ ಬಡವರು ಸರ್, ಒಂದ್ ನಿಮಿಷ ಸರ್, ನಮ್ದೊಂದು ಕೇಳಿ.
ನಾನು ಹೇಳೋದು ಒಂದ್ ಸ್ವಲ್ಪ ನಾನು ಹೇ ಹೇಳಿ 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 ಹೇಳಿ.
ಈ ಬಡವರು ದಿವಸಕ್ಕೆ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಗಳಿಸೋರು. ದಿವಸ ಖರ್ಚು ಅವ್ರಿಗೆ ನಾಲ್ಕುನೂರು ರೂಪಾಯಿ ಬರ್ತದೆ ರಿಕ್ಷಾ ಮುರಿದ್ರೆ. ಹಿಂಗೆ ಪರಿಸ್ಥಿತಿಯಲ್ಲಿ ಇದ್ದಾಗ ಇವ್ರು ಏನು ಮಾಡಬೇಕು?
ಈ ತರ ಅನ್ಯಾಯದಲ್ಲಿ ಈ ತರ ಇದ್ರಲ್ಲಿ ನಾವಿದ್ದೇವೆ ಸರ್.
ಹೆಂಡತಿ ಮಕ್ಕಳನ್ನು ಹೆಂಗೆ ಸಾಕಿಸ್ಬೇಕು? ಶಾಲೆ ಮಕ್ಕಳಿಗೆ ಶಾಲೆಗೆ ಹೆಂಗೆ ಆಗ್ಬೇಕು? ಶಾಲೆ ಓದಿಸ್ಲಿಕ್ಕೆ ಏನು ಮಾಡಬೇಕು ನೀವು ಹೇಳಿ ಸರ್. ಪಾಪ ಬಡವರು ಶಾಲಾ ಮಕ್ಕಳಿಗೆ ನೀರು ಹೋಗುವಾಗ ರಸ್ತೆಯಲ್ಲಿ ಗಾಡಿಗಳು ನೀರು ಹೊಡ್ಕೊಂಡು ಹೋಗ್ತಾರೆ, ರಾಡಿ ಮಾಡಿಬಿಡ್ತಾರೆ.
ಈಗ ನಮಗೆ ಬಹಳ ತೊಂದರೆ ಆಗ್ತಾ ಇದ್ದಾರೆ. ಇಪ್ಪತ್ನಾಲ್ಕು.
ಹಿರಿ ಇವರು ಹಿರಿಯ ನಾಗರಿಕರು ಹೋಗುವಾಗ ಬಿ- ಹೊಂಡದಲ್ಲಿ ಬಿದ್ಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ.
ಸಂಘಟನೆಯ ಜಿಲ್ಲಾ ಘಟಕದ ಅಧ್ಯಕ್ಷ ರಾಜೇಶ್ ನಾಯ್ಕ್ ಹಾಗೂ ಆಟೋ ಚಾಲಕರು ಇದ್ದರು. Canara plus news, Karwar.